ಮೇ ಹದಿನೈದನೇ ತಾರೀಕು ಬಂದಂತ ಫಲಿತಾಂಶದಲ್ಲಿ ನೂರ ಮೂವತ್ತಾರು ಸ್ಥಾನಗಳನ್ನ ಬಂತು ಕಾಂಗ್ರೆಸ್ ಪಕ್ಷಕ್ಕೆ ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು ಅಂತಿಟ್ಟು ಇಟ್ಟಿರ್ತಕ್ಕಂಥ ಹಣವನ್ನ ಮಾಡಿರ್ತಕ್ಕಂಥ ಪ್ರಶ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಜೆಡಿಎಸ್ ಪಕ್ಷದ ಹೋರಾಟಕ್ಕೆ ಜೆಡಿಎಸ್ ಪಕ್ಷದ ಹೋರಾಟಕ್ಕೆ ಜಯವಾಗಲಿ ಜೆಡಿಎಸ್ ಪಕ್ಷದ ಹೋರಾಟಕ್ಕೆ ಜಯವಾಗಲಿ ಸ್ವಾಮಿ ಅವ್ರಿಗೆ ಕರ್ನಾಟಕದ ಇತಿಹಾಸದಲ್ಲಿ ಎಂದಿಗೂ ಕೇಳಿ ಕಂಡು ಒಂದು ಭ್ರಷ್ಟಾಚಾರ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ನಡೆದಿದೆ ಅದನ್ನು ಸ್ವತಃ ಸಿದ್ದರಾಮಯ್ಯನವರೇ ಅಸೆಂಬ್ಲಿಯಲ್ಲಿ ಒಪ್ಕೊಂಡಿದ್ದಾರೆ ಇವತ್ತು ಏನು ಮಾಧ್ಯಮಗಳಲ್ಲಿ ನೂರ ಎಂಬತ್ತ ಕೋಟಿ ಅಂತೇಳಿ ಬಿಂಬಿಸ್ತಾ ಇದ್ದಾರೆ ಎಲ್ಲರೂ ಸಂಘಟನೆಯವರು ರಾಜಕೀಯದವರು ಹೇಳ್ತಾ ಇದ್ದಾರೆ ಅದು ಸುಳ್ಳು ಆದರೆ ಅಗಣ ನಡೆದಿರ್ತಕ್ಕಂಥದ್ದು ಎಂಬತ್ತೊಂಬತ್ತು ಕೋಟಿ ಅರುವತ್ತೆರಡು ಲಕ್ಷ ಅಂತ ಹೇಳಿ ಇವತ್ತು ಸಿದ್ದರಾಮಯ್ಯವರೇ ಒಪ್ಕೊಂಡಿದ್ದಾರೆ ಹಂಗಾಗಿ ಇವತ್ತು ಇದನ್ನು ನೇರ ಹೊಣೆ ಸಿದ್ದರಾಮಯ್ಯವರೇ ಹೊಡಬೇಕಾಗ್ತದೆ ಇವತ್ತು ಫೈನಾನ್ಸ್ ಮಿನಿಸ್ಟರ್ ಇದ್ದಾರೆ ಫೈನಾನ್ಸ್ ಮಿನಿಸ್ಟರ್ ಸಿದ್ದರಾಮಯ್ಯವರು ಇರುವಾಗ ಅವ್ರ ಗಮನಕ್ಕೆ ಬಾರದೆ ಇಷ್ಟು ದೊಡ್ಡ ಒಂದು ಮೊತ್ತದ ಹಣವನ್ನು ಲೂಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ಆ ಹಣವನ್ನು ಲೂಟಿ ಮಾಡಿ ಇವತ್ತು ಏನು ತೆಲಂಗಾಣ ಚುನಾವಣೆಗೆ ಮತ್ತು ಆಂಧ್ರ ಪ್ರದೇಶದ ಚುನಾವಣೆಗೆ ಬಳಸಿದ್ದಾರೆ ಆ ಚುನಾವಣೆಗೆ ಏನಕ್ಕೆ ಬಳಸಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಮದ್ಯವನ್ನು ಖರೀದಿ ಮಾಡಲಿಕ್ಕೆ ಬಳಸಿದ್ದಾರೆ ಇವತ್ತು ಬಡವರ ಹಣವನ್ನು ಲೂಟಿ ಮಾಡಿ ಇವತ್ತು ಏನೋ ಒಂದು ಕ ಸಣ್ಣ ಸಾಲ ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟರೆ ಒಂದು ಸಣ್ಣ ಒಂದು ಅಂಗಡಿಯನ್ನು ಹಾಕ್ಕೊಂಡು ಜೂ ಒಂದು ಕುಟುಂಬ ನಿರ್ವಹಣೆ ಆಗ್ತಾಯಿತ್ತು ಅಂತ ಅಂಥ ಹಣವನ್ನು ಲೂಟಿ ಮಾಡಿ ಇವತ್ತು ಇವರು ಮದ್ಯ ಖರೀದಿಸಲಿ ಮಾಡೋಕ್ಕೆ ಚುನಾವ್ ಇವರು ಚುನಾವಣೆ ತೇವ್ಲಿಗೆ ಇವತ್ತು ಬೆಳೆಸ್ಕೊಂಡಿದ್ದಾರೆ ಹಾಗಾಗಿ ನಾವು ಈ ಅವರ ಸರ್ಕಾರವನ್ನು ಖಂಡಿಸ್ತಾ ಇದ್ದೇವೆ ಇವತ್ತು ನಾವು ವಾಲ್ಮೀಕಿ ಮಹಾಸಭೆಯಿಂದ ನಾವು ವಿಧಾನಸೌಧ ಮುಖ್ಯ ಸಹ ಶುಕ್ರವಾರ ಹಾಕಿದ್ವಿ ಆದರೆ ನಾವು ಪ್ರಶ್ನೆ ಮಾಡಲಿಕ್ಕೆ ಹೋದಾಗ ನಮ್ಮಲ್ಲಿ ದಬ್ಬಾಳಿಕೆ ಮಾಡಿ ಪೊಲೀಸವ್ರನ್ನ ಬಿಟ್ಟು ಇದಾಗಿ ನಮ್ಮನ್ನ ಕೇಸ್ ಹಾಕಂಥ ಕೆಲಸವನ್ನು ಸರ್ಕಾರದವರು ಮಾಡಿದ್ದಾರೆ ಹಾಗಾಗಿ ಇವತ್ತು ನೇರವಾಗಿ ಹೇಳ್ತಾ ಇದ್ದೀರಿ ಈ ಎಂಬತ್ತೊಂಬತ್ತು ಕೋಟಿ ಏನು ಸಿದ್ದರಾಮಯ್ಯವ್ರು ಒಪ್ಕೊಂಡಿದ್ದಾರೆ ಈ ಒಂಬತ್ತೊಂಬತ್ತು ಕೋಟಿ ತಕ್ಷಣ ವಾಲ್ಮೀಕಿ ನಿಗಮ್ಲಿಗೆ ಸರ್ಕಾರ ವತಿಯಿಂದ ಈ ಹಣವನ್ನು ಪಾವತಿ ಮಾಡಬೇಕಾಗ್ತದೆ ಇವತ್ತು ಏನು ಎಸ್ ಐ ಟಿ ಮತ್ತು ಇ ಡಿ ಮುಖಾಂತರ ನೀವು ಹಣವನ್ನು ರಿಕವರಿ ಮಾಡ್ತಾ ಇದ್ದೀರಾ ಆ ವಸೂಲಿ ಮಾಡಿದಂಥ ಹಣವನ್ನು ನೀವು ಸರ್ಕಾರಕ್ಕೆ ಬರೆಸ್ಕೊಳ್ಳಿ ಆದರೆ ಇವತ್ತು ಯಾವುದೇ ಕಾರಣಕ್ಕೂ ಸಹ ಫಲಾನುಭವಿಗಳಿಗೆ ಇವತ್ತು ವಾಲ್ಮೀಕಿ ನಿಗಮ್ಲಿಗೆ ಏನು ಆ ಪ ಸಣ್ಣ ಪುಟ್ಟ ಸಾಲಕ್ಕೆ ಹೋಗ್ತಾರೆ ಒಂದು ಬೋರ್ವೆಲ್ಗೋಸ್ಕರ ಹೋಗ್ತಾರೆ ಹಂಗ ಗಂಗಾ ಯೋಜನೆ ಅಡಿ ಇವತ್ತು ಎಲ್ಲ ಅಧ್ವಾನ ಆಗಿರ್ತಕ್ಕಂಥದ್ದು ಸಣ್ಣ ಒಂದು ಕಾರ್ ತಗೊಂಡು ಒಂದು ಡ್ರೈವರ ಕೆಲಸ ಮಾಡತಕ್ಕಂಥ ಕೆಲಸಗಳು ಪಾಪ ಎಷ್ಟೋ ಬಡವ್ರ ಜೀವನಗಳು ಹೊಟ್ಟೆ ತುಂಬ್ತಾ ಇತ್ತು ಇಂಥ ಒಂದು ಹಣವನ್ನು ಲೂಟಿ ಮಾಡತಕ್ಕಂಥ ನಿಮ್ಮ ಸರ್ಕಾರಕ್ಕೆ ನಮ್ಮೆಲ್ಲರೂ ಸಹ ಅಧಿಕಾರ ಇರ್ತದೆ ವಾಲ್ಮೀಕಿ ಸಮಾಜದವರು ಜೊತೆಗೆ ಜೆ ಡಿ ಎಸ್ ಎರಡೂ ಸಹ ನಿಮಗೆ ಸರ್ಕಾರಕ್ಕೆ ಧಿಕ್ಕಾರ ಕೂತಾ ಈ ಒಂದು ಹೋರಾಟ ಮುಂದಿರ್ತದೆ ಸಿ ಬಿ ಐಗೆ ಒಪ್ಪಿಸಬೇಕು ಈ ಒಂದು ತನಿಖೆಯನ್ನು ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ವಿಧಾನಸೌಧ ಸಣ್ಣ ಮ ಮಟ್ಟದಲ್ಲಿ ಇವತ್ತು ಸಣ್ಣ ಒಂದು ಜನಸಂಖ್ಯೆಯಲ್ಲಿ ಮುದಿಗೆ ಹಾಕಿದ್ದೀರಿ ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಜನ ವಿಧಾನಸೌಧ ಮುದ್ದಿಗೆ ಹಾಕಲಿಕ್ಕೆ ಬರ್ತೀರಂತೇಳಿ ಈ ಮುಖಾಂತರ ನೇರವಾಗಿ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಕೆ ಆರ್ ತುಳಸಿರಾಮ್ ಅಂತೇಳಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಅಧ್ಯಕ್ಷ ವಾಲ್ಮೀಕಿ